Hello everyone, actually last year ಅವ್ರ ಮಹಾಲಕ್ಷ್ಮಿ ಹಬ್ಬದ ಮುಖವಾಡದ್ದು ಡಿಸೈನ್ ಯಾವ ಥರ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ರಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ನಾನು ಪೂಜೆ ಸಾಮಾನು ಎಲ್ಲದನ್ನು ಕೂಡ ಎತ್ತಿಟ್ಬಿಟ್ಟಿರ್ತೀನಿ. ಬೆಳ್ಳಿ ಆಗಿರ್ಬೋದು, ಕಂಚು, ತಾಮ್ರ ಪ್ರತಿಯೊಂದನ್ನು ಇಟ್ಟಿದ್ದ ಕಡೆನೇ ಹಾಗೆ ಸ್ವಲ್ಪ ಕಲೆ ಎಲ್ಲ ಉಳ್ಕೊಂಡ್ಬಿಟ್ಟಿತ್ತು ಮತ್ತು ಒಳಪೆ ಇರಲಿಲ್ಲ ಪಾತ್ರೆಗಳಲ್ಲಿ. ಕೆಲವೊಂದು ಪಾತ್ರೆ ಅಂತೂ ಜಿಡ್ಡಾಗಿತ್ತು. ಪಾತ್ರೆಗಳನ್ನ ಶುದ್ಧಿ ಮಾಡಲಿಕ್ಕೆ ನಾನು ತಾಮ್ರಗೌರವರ ಪೌಡರ್ನ ಬಳಸ್ತಾ ಇದ್ದೀನಿ. ಒಂದು ಬಾಟಲ್ನ ತಗೊಂಡ್ರೆ ಆಲ್ಮೋಸ್ಟ್ ಟೂ ಮಂತ್ಸ್ ಯೂಸ್ ಮಾಡ್ಬೋದು. ನಾನಿದನ್ನು ಸ್ವಲ್ಪ ನೀರಿಗೆ ಹಾಕಿ ಈ ಥರ ಉಜ್ಕೊಂಡ್ರೆ ಸಾಕು, ಜಿಡ್ಡು ಮತ್ತು ಕಲೆ ಎಲ್ಲದೂ ಚೆನ್ನಾಗಿ ಹೋಗುತ್ತೆ. ನಂಗೆ ಯಾವುದೇ ರೀತಿ ಕೈ ಅಲರ್ಜಿ ಮತ್ತು ಉರಿ ಅಂತ ಅನಿಸಿಲ್ಲ. ಯಾಕೆಂದರೆ ಇದು hundred percent organic and safe product ಆಗಿರುತ್ತೆ. ದೇವ್ರ ಪದಾರ್ಥ ಆಗಿರೋದ್ರಿಂದ ಗೋಮಾಯೆಯಿಂದ ತೊಳೆದ್ರೆ ಶುದ್ಧಿ ಅಂತ ಹೇಳ್ತೀವಿ. ಇದನ್ನು ದೇಸಿ ಆಕಳ ಸಗಣಿ, ಗಂಜಲ, ಶುದ್ಧ ತುಪ್ಪ, ಹಲವಾರು ನೈಸರ್ಗಿಕ ಪದಾರ್ಥದಿಂದ ಮಾಡಿರೋದ್ರಿಂದ ಈ ನೀರನ್ನ ನಾವು ಮತ್ತೆ ಗಿಡಕ್ಕೂ ಹಾಕೊಬಹುದು. ನಾವಿದನ್ನ ತಗೊಳ್ಳೋದ್ರಿಂದ ಗೋಶಾಲೆಗೂ ಕೂಡ ಹೆಲ್ಪ್ ಆಗುತ್ತೆ. ಎರಡು ಕೆ ಜಿ ಐದು ಕೆ ಜಿ ಬ್ಯಾಗಲ್ಲೂ ಕೂಡ ಪೌಡರ್ ಸಿಗುತ್ತೆ. ಪ್ರಾಡಕ್ಟ್ ಬೇಕು ಅಂದರೆ ಸ್ಕ್ರೀನ್ ಮೇಲಿರುವಂತಹ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡಿ.